ಎಸ್, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೊಸ ಹೊಸ ವಿಷಯಗಳು ಅಪ್ಡೇಟ್ ಆಗ್ತಾನೆ ಇದೆ. ಈಗಾಗಲೇ ನಾವು ಹೇಳ್ದಾಗೆ ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಬಿಗ್ ಅಪ್ಡೇಟ್ ಸಿಗ್ತಾ ಇದೆ. ಎಸ್, ಮುಂದಿನ ವಾರ ಧರ್ಮಸ್ಥಳ ರಹಸ್ಯ ಬಯಲಾಗುತ್ತಾ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಕೋರ್ಟ್ಗೆ ತನಿಖಾ ವರದಿ ಸಲ್ಲಿಸೋದಕ್ಕೆ SIT ಈಗಾಗಲೇ ಭರದ ತಯಾರಿಯನ್ನ ಮಾಸಾಂತ್ಯದ ಒಳಗೆ ವರದಿ ಸಿದ್ಧತೆ ಪ್ರಕ್ರಿಯೆ ಮುಗಿಸೋದಕ್ಕೆ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ.
ಮಾಡ್ಕೊಳ್ತಾ ಇದೆ.
ಎಸ್ಐಟಿಗೆ ಸೂಚನೆಯನ್ನ ನೀಡಿದ್ದಾರೆ. ಮುಂದಿನ ವಾರವೇ
SIT ಇಂದ ವರದಿ ಸಲ್ಲಿಕೆ ಆಗಲಿದೆ. ಎಸ್, ಈಗರ್ಲಿ ವೇಟ್ ಮಾಡ್ತಾ ಇದ್ರು. ಇಡೀ ರಾಜ್ಯದ ಜನತೆಯ ಚಿತ್ತ ಈಗ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ನತ್ತ ಇದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಬಿಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಮುಂದಿನ ವಾರ ಧರ್ಮಸ್ಥಳ ರಹಸ್ಯ ಬಟಾ ಬಯಲಾಗುತ್ತಾ, ಕೋರ್ಟ್ಗೆ ತನಿಖಾ ವರದಿ ಸಲ್ಲಿಸಲಾಗುತ್ತಾ? SIT ಈಗಾಗಲೇ ಒಂದು ಕಡೆ ಎಲ್ಲಾ ರೀತಿಯಾದಂತಹ ತಯಾರಿಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಮಾಸಾಂತ್ಯದ ಒಳಗೆ ವರದಿಯನ್ನ ಸಿದ್ಧತೆ ಮಾಡಿ ಎಲ್ಲಾ ರೀತಿಯಾದಂತಹ ಪ್ರೊಸೀಜರ್ ಅನ್ನ ಮುಗಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ. SITಗೆ ಈಗಾಗಲೇ ಒಂದು ಕಡೆ ರಾಜ್ಯ ಸರ್ಕಾರ ಕೂಡ ಸೂಚನೆಯನ್ನ ಕೊಟ್ಟು ಬಿಟ್ಟಿದೆ.
ಎಸ್, ಹೌದು.
ಇಷ್ಟು ದಿನಗಳ ಕಾಲ.
ಇಷ್ಟು ದಿನ ಏನೆಲ್ಲ ವಿಚಾರಣೆ ಮಾಡಿದ್ರು, ಯಾರನ್ನೆಲ್ಲ ಕರೆಸಿದ್ರು, ಅವೆಲ್ಲವನ್ನ ಕೂಡ ರಿಪೋರ್ಟ್ ಸಲ್ಲಿಕೆ ಮಾಡೋದಕ್ಕೂ ಕೂಡ ಸೂಚನೆ ಕೊಡಲಾಗಿರುವಂತದ್ದು.
ಹೌದು
ಯಾಕಂತಂದ್ರೆ ಈ ಒಂದು ಪ್ರಕರಣ ಏನಿದೆ, ಜುಲೈ 20ರಿಂದ ಸ್ಟಾರ್ಟ್ ಆಗಿರುವಂತಹ ಪ್ರಕರಣ.
ಹೌದು,
ಅದಾದ ಬಳಿಕ ಸಾಕಷ್ಟು ಈ ಒಂದು ಪ್ರಕರಣದಲ್ಲಿ ಬೆಳವಣಿಗೆಗಳನ್ನ ನಾವು ಕಾಣ್ತಾ ಇದ್ವಿ.
ಗಮನಿಸಿದೀವಿ. ಹಾ,
ಹಾಗೆ ದಿನಕ್ಕೊಂದು ತಿರುವನ್ನ ಕೂಡ ಪಡೆದುಕೊಳ್ತಾ ಇದೆ. ನೋಡಿ, ಆ ದೂರು ಕೊಟ್ಟವರೇ ಆಮೇಲೆ ಯಾವ ರೀತಿ ಯೂಟರ್ನ್ ಹೊಡೆದ್ರು ಈ ಒಂದು ಪ್ರಕರಣದಲ್ಲಿ ಅನ್ನೋದು ಕೂಡ ಗೊತ್ತಿರುವಂತದ್ದು.
ಹೌದು ಹೌದು,
ಸೊ ಈಗ ಇಷ್ಟು ದಿನ SIT ಅಧಿಕಾರಿಗಳು ಏನೆಲ್ಲ ತನಿಖೆ ಮಾಡಿದ್ರು, ಯಾವ್ಯಾವ ಜಾಗಕ್ಕೆ ಹೋಗಿದ್ರು, ಎಲ್ಲೆಲ್ಲಿ ಆ ಉತ್ಖನನ ಕಾರ್ಯ ನಡೀತು, ಏನೇನ್ ಸಿಕ್ತು, FSL ವರದಿ ಬಂತಾ ಇಲ್ವಾ, ಆ ವರದಿ ಬಂದ್ಮೇಲೆ ಯಾವ ರೀತಿ ವಿಚಾರಣೆ.
ಹೌದು, ಪ್ರೊಸೀಜರ್ ಆಯ್ತು. ಈಗ ನೋಡಿ, ಒಂದ್ ಕಡೆ ನಾವು ಗಮನಿಸಿದ್ವಿ ಈ ಪ್ರಕರಣದಲ್ಲಿ ತಲೆಬುರುಡೆ ಕೇಸ್ ಯಾವ ಹಂತಕ್ಕೆ ಹೋಯ್ತು ಅಂತಂದ್ರೆ ಇಡೀ ರಾಜ್ಯದ ಜನತೆ ಹಗಲು ರಾತ್ರಿ ಟಿವಿ ಮುಂದೆ ಕುತ್ಕೊಳ್ಳೋ ತರ ಮಾಡ್ಬಿಟ್ರು.
ಹೌದು ಹೌದು ಹೌದು. ಅಂದ್ರೆ ಧರ್ಮಸ್ಥಳ ಭಾಗವಾಗಿ ಧರ್ಮಸ್ಥಳಕ್ಕೆ ಯಾವ ರೀತಿ ಷಡ್ಯಂತ್ರವನ್ನ ರೂಪಿಸಿದ್ದಾರೆ, ನಿಜಕ್ಕೂ ಧರ್ಮಸ್ಥಳ ಹೋಗ್ಬೇಕು ಅಂತಂದ್ರೂ ಕೂಡ ಭಯ ಬೀಳುವಂತ ಪರಿಸ್ಥಿತಿಗೆ ಒಳಗಾಗ್ಬಿಟ್ಟಿದ್ರು, ಜನರಿಗೆ ಕನ್ಫ್ಯೂಸ್ ಮಾಡಾಕ್ಬಿಟ್ಟಿತ್ತು ಒಂದು ಪ್ರಕರಣ ನಿಜಕ್ಕೂ ಚಂದ್ರಕಲಾ.
ಅಷ್ಟು ದೊಡ್ಡ ಮಟ್ಟದಲ್ಲಿ. ಹೌದು, ಭಯ ಆಗುತ್ತೆ 100%. ಎಸ್, ಧರ್ಮಸ್ಥಳ ಅಷ್ಟೇ ಅಲ್ಲ, ಧರ್ಮಸ್ಥಳವನ್ನ ನಂಬಿ ಬದುಕ್ತಾ ಇರುವಂತಹ ಎಷ್ಟೋ ಜೀವಗಳಿಗೆ ಧಾರ್ಮಿಕ ಧಕ್ಕೆಯನ್ನ ತಂದೊಡ್ಡಿದ್ದಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಪ್ರಮುಖವಾಗಿ ಏನಂತಂದ್ರೆ ಸಮೀರ್ MD ಅವರಾಗಿರ್ಬೋದು, ಅವರ AI created ವಿಡಿಯೋಸ್ಗಳಾಗಿರ್ಬೋದು.
ಹೌದು. ಹ್ಮ್ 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 ಹ್ಮ್
ಅದರಿಂದ ಎಷ್ಟೋ ಜನರು ಧರ್ಮಸ್ಥಳದಲ್ಲಿ ಈ ರೀತಿ ಆಗಿದ್ಯಾ ಆಗಿಲ್ವಾ ಅನ್ನುವಂಥ ಲೆಕ್ಕಾಚಾರವನ್ನ ಪ್ರತಿ ಕ್ಷಣವೂ ಕೂಡ ಮಾಡ್ಕೊಳ್ತಾ ಇದ್ರು. ಒಂದು ಕಡೆ ಸಮೀರ್ MD ಅವರದ್ದು ಒಂದು ಕಡೆ ಇದರಲ್ಲಿ ಪಾತ್ರ ಇದೆ.
ಹೌದು. ಅವ್ರು ಮಾಡಿರುವಂತಹ ವಿಡಿಯೋ ಅದು ಎಲ್ಲಿ ಕರ್ಕೊಂಡು ಹೋಗ್ತಾ ಇತ್ತಂದ್ರೆ, ನೋಡ್ತಾ ಇದ್ರೆ ಹಂಗೆ ಕರ್ಕೊಂಡು ಹೋಗೋದು, ಏನೋ ನಿಜಾನಾ ಅನ್ನುವಂತಹ ರೀತಿಯಾಗಿ ಆತ ಆ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಬಿಂಬಿಸ್ಬಿಟ್ಟಿದ್ದ.
ಹಾ, ಹೌದು, ಆರ್ಟಿಫಿಷಿಯಲ್ ಎಸ್ ಏಜೆನ್ಸಿ, ಹೌದು ಆಗಿದೆ.
ಈ ರೀತಿಯಾಗಿ ಆಗುತ್ತೆ, ಈ ರೀತಿಯಾಗಿ ಆಗ್ಬಿಟ್ಟಿದೆ, ಕೊಲೆ ಆಗಿದ್ದಾವೆ, ಈ ತರ ಅತ್ಯಾಚಾರ ಆಗ್ಬಿಟ್ಟಿದಾವೆ, ಈ ರೀತಿಯಾಗಿ ಬರೀ ಹೇಳ್ತಿದ್ನಲ್ಲ, ಜನರು ಕೂಡ ನಂಬಿಟ್ಟಿದ್ರು ಆತನ ವಿಡಿಯೋಸ್ಗಳಿಗೆ.
ಎಷ್ಟೋ ಶವಗಳು.
ಸೊ ಈಗ ಆತನನ್ನು ಕೂಡ ವಿಚಾರಣೆ ಮಾಡಿದ್ರು.
100%. ಹೌದು, ಆತನದ್ದು ಒಂದು ಪಾತ್ರ.
ಸೊ ಹೌದು,
ಆದ್ರೆ ಇಲ್ಲಿ ನೋಡಿ, ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗಿರ್ಬೋದು, ಜಯಂತ್ ಆಗಿರ್ಬೋದು, ಅಥವಾ ಸುಜಾತಾ ಭಟ್ ಸೇರಿದಂತೆ ಪ್ರಮುಖವಾಗಿ ಚಿನ್ನಯ್ಯನ ವಿಚಾರಣೆ ಕೂಡ ಈಗಾಗ್ಲೇ ಮುಗಿದಿರುವಂತದ್ದು. ಚಿನ್ನಯ್ಯ ಈಗಾಗ್ಲೇ ಶಿವಮೊಗ್ಗ ಜೈಲಿನಲ್ಲಿ ಇರುವಂತದ್ದು. ಬಟ್ ಇಲ್ಲಿ ಏನು ಆಸ್ತಿಗಾಗಿ ಒಂದು ರೀತಿ ಧರ್ಮಸ್ಥಳಕ್ಕೆ ಧಕ್ಕೆ ತರುವಂತಹ ಕೆಲಸವನ್ನ ಸುಜಾತಾ ಭಟ್ ಅವ್ರು ಮಾಡ್ತಾರೆ, ಹೌದಾ?
ಮುದ್ದೆ ಮುರಿತಾ ಇದ್ದಾನೆ. ಹೌದು. ಹ್ಮ್
ಇಲ್ಲಿ ಆಕೆಯನ್ನ ಅಂದ್ರೆ ಆಕೆಯ ಮಗಳು ಏನಿದಾರಲ್ಲ, ಆಕೆ ಅನನ್ಯ ಭಟ್ ಅವರನ್ನ ನಾವು ಕಳ್ಕೊಂಡ್ಬಿಟ್ಟಿದೀವಿ, ಆಕೆಯನ್ನ ಕಿಡ್ನಾಪ್ ಮಾಡಿ
ಹ್ಮ್ ಹ್ಮ್ ಅನನ್ಯ ಭಟ್ ಏನೇನೋ ಕಟ್ಟು ಕತೆ ಕಟ್ಟುಬಿಟ್ಟಿದ್ಲು, ಎಲ್ರಿಗೂ ಒಂದು ಈ ಮಂಕು ಬೂದಿ ಎರ್ಚ್ಬಿಟ್ಟಿದ್ಲು.
ಕಿವಿಗೆ ಹೂವ ಇಡುವಂತಹ ಕೆಲಸವನ್ನ ಮಾಡಿದ್ರು. ಸುಜಾತಾ ಭಟ್ ಅವರು ಸತತ ಒಂದು ತಿಂಗಳವರೆಗೂ ಕೂಡ ರಾಜ್ಯದ ಜನತೆಯ ಚಿತ್ತಕ್ಕೆ ಒಂದು ಕಡೆ ಮಣ್ಣೆರಚುವಂತಹ ಕೆಲಸವನ್ನ ಮಾಡಿದ್ರು. ಜನತೆ ಕೂಡ ಅಷ್ಟೇ ದೊಡ್ಡ ಮಟ್ಟದಲ್ಲಿ ಅವರು ಕೊಡುವಂತಹ ಹೇಳಿಕೆಗಳನ್ನ ನಂಬಿದ್ರು.
ಅಂದ್ರೆ ಈಗ ಹೌದು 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 ಹೌದು.
ಕಣ್ಣೀರಿನ ಕತೆಗೆ ಜನರು ಮರಳಾಗಿದ್ರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಹ್ಮ್ ಹ್ಮ್
ಸುಜಾತಾ ಭಟ್ ಅವರು ಅದಾದ ನಂತರ ಯಾವಾಗ ಒಂದೊಂದೇ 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 ಹೇಳಿಕೆಗಳನ್ನ ಉಲ್ಟಾ ಪಲ್ಟಾ ಉಲ್ಟಾ ಪಲ್ಟಾ ಹೇಳೋದಕ್ಕೆ
ಹ್ಮ್ ಅಂದ್ರೆ ಮಾಧ್ಯಮದವ್ರ ಮುಂದೆ ಒಂದ್ ಹೇಳೋದು, SIT ಅಧಿಕಾರಿಗಳ ಮುಂದೆ ಒಂದ್ ಹೇಳೋದು, ಈ ರೀತಿಯಾಗಿ ಮಾಡಿ ಎಲ್ಲರಲ್ಲೂ ಕೂಡ ಒಂದು ಕನ್ಫ್ಯೂಸ್ ಮಾಡಾಕ್ಬಿಟ್ಟಿದ್ಲು ಆ ಮ್ಯಾಜಿಕ್ ಅಜ್ಜಿ.
ಹೌದು, ಗೊಂದಲ ಸೃಷ್ಟಿ ಮಾಡಿದ್ರು. ಹೌದು.
ಎಲ್ರಿಗೂ ಗೊತ್ತಾಯ್ತು ಆಮೇಲೆ ಆಕೆ ಮ್ಯಾಜಿಕ್ ಅಜ್ಜಿ, ಆಕೆ ಹೇಳಿದ್ದೆಲ್ಲವೂ ಕೂಡ ಸುಳ್ಳು, ಆಕೆ ಷಡ್ಯಂತ್ರವನ್ನ ರೂಪಿಸೋದಕ್ಕಂತ ಹೇಳಿ ಆಕೆ ನಾವು ಮುಂದ್ಬಿಟ್ಟು ಅನನ್ಯ ಭಟ್ಟಿದಾಳೆ, ಆಕೆ ಇದ್ದಾಳೆ, ಈಕೆ ಇದ್ದಾಳೆ ಅಂತ ಹೇಳಿ ಒಟ್ನಲ್ಲಿ ಒಂದು ಕಟ್ಟು ಕಥೆಯನ್ನ ಅವರು ಬಿಲ್ಡ್ ಮಾಡ್ಬಿಟ್ಟಿದ್ರು.
ಕೊನೆಗೂ ಒಪ್ಕೊಂಡ್ಬಿಟ್ರಲ್ಲ ಸತ್ಯನ.
ಹೌದು ಹೌದು ಚಂದ್ರಕಲಾ.
ಸೊ ಅವರು ಕೂಡ ಒಪ್ಕೊಂಡ್ಬಿಟ್ರು. ಇದಕ್ಕೆಲ್ಲ ರೂವಾರಿಗಳು ಏನು ಗಿರೀಶ್ ಮಟ್ಟಣ್ಣನವರ್ ಹಾಗೆ ಸಮೀರ್ MD, Jayant ಅವರು ಅಂತ ಒಂದು ಕಡೆ ಹೇಳ್ಕೊಂಡ್ರು. ಗಿರೀಶ್ ಮಟ್ಟನ್
ಜಯಂತ್ ನೋಡಿ, ಒಟ್ನಲ್ಲಿ ದೊಡ್ಡದಾಗಿ ದೂರುದಾರ ನಾನು, ನನ್ಗೆಲ್ಲ ಗೊತ್ತು, ನಾನೆಲ್ಲಾ ನೋಡಿದ್ದೀನಿ, ಎಲ್ಲ ತಗೊಂಡ್ ಬಂದ.
ಅಷ್ಟಷ್ಟು ಡಾಕ್ಯುಮೆಂಟ್ಸ್ ಗಳನ್ನ ಬಂಡಲ್ ಬಂಡಲ್ ಗಟ್ಲೆ ಇಟ್ಕೊಂಬಂದ್ರು.
ಲಾಸ್ಟಿಗೆ ನೋಡಿದ್ರೆ ಯೂ ಟರ್ನ್ ಹೊಡೆದ್ಬಿಟ್ಟ, ನಾವೇನು ಮಾಡಿಲ್ಲ ಅನ್ನುವಂತಹ ರೀತಿಯಾಗಿ.
ಹೌದು.
ಹಾಗೆ ನೋಡಿ, ಈ ಚಿನ್ನಯ್ಯನೂ ಕೂಡ ಒಂದ್ ರೀತಿಯಾಗಿ ಎಲ್ರಿಗೂ ಕೂಡ ಗೊಂದಲ ಸೃಷ್ಟಿ ಮಾಡ್ಬಿಟ್ಟಿದ್ದಾನೆ. ಮೊದ್ಲಿಗೆ ಏನ್ ಬಂದ ಆತ SP ಹತ್ರ ಒಂದ್ ಹೇಳಿಕೆಗಳನ್ನ ಕೊಟ್ಟ, ಕೋರ್ಟ್ ಮುಂದೆ ಒಂದ್ ಹೇಳಿಕೆಗಳನ್ನ, SIT ಅಧಿಕಾರಿಗಳ ಮುಂದೆ ಒಂದ್ ಹೇಳಿಕೆಗಳನ್ನ ಈ ರೀತಿಯಾಗಿ ಕೊಡ್ತಾ ಹೋದಾಗೆಲ್ಲ ಅವ್ರಿಗೆ ಕನ್ಫ್ಯೂಸ್ ಆಗ್ಬಿಟ್ಟಿತ್ತು, ಏನ್ ಹೇಳಿಕೆಗಳನ್ನ ಕೊಡ್ತಿದ್ದಾನೆ, ಒಂದೇ ಸತಿ ಹೇಳಿಕೆಗಳನ್ನ ಕೊಟ್ಟು ಬಿಟ್ಟಿದ್ರೆ ಆತ ಎಲ್ಲರ ಹತ್ರ ಒಂದೇ ಹೇಳಿಕೆಗಳನ್ನ, ಆದಷ್ಟು ಬೇಗ ತನಿಖೆ ಮಾಡೋದಕ್ಕೂ ಕೂಡ ಅದು ಈಸಿ ಆಗ್ತಾ ಇತ್ತು.
ಹೌದು. ಹೌದು. ಇಲ್ಲಿ ಹೆಂಗೆ ಅಂತಂದ್ರೆ ಯಾರೂ ಕೂಡ ಸ್ಪಷ್ಟವಾಗಿ ಹೇಳಿಕೆಗಳನ್ನ ಕೊಡ್ತಾ ಇಲ್ಲ, ಎಲ್ರಿಗೂ ಕೂಡ ಗೊಂದಲ ಇದೆ.
ಹೌದು. ಹ್ಮ್ ಹ್ಮ್
ಗಿರೀಶ್ ಮಟ್ಟಣ್ಣನವರಿಗಾಗಿರ್ಬೋದು ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರಿಗಾಗಿರ್ಬೋದು, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತೀವಿ ಮಾಡ್ತೀವಿ ಅಂತ ಅದಾದ ನಂತರ ಎಷ್ಟು ದೊಡ್ಡ ಅಲಿಗೇಷನ್ಸ್ ಅಲ್ಲಿ ಸಿಲ್ಕಾಕೊಂಡ್ರು ಅನ್ನೋದು ಗೊತ್ತಿದೆ.
ಹೌದು ಹೌದು ಹೌದು. ಹ್ಮ್
ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಗಡಿಪಾರು ಆದೇಶ ಕೂಡ ಆಯ್ತು.
ಹ್ಮ್ ಗಡಿಪಾರು ಮಾಡ್ಬೇಕು ಅಂತ. ಹೌದು.
ಸೊ ಆ ರೀತಿಯಾದಂತಹ ಪ್ರಕರಣಗಳ ನಡುನಡುವೆನೆ ಈಗ ಧರ್ಮಸ್ಥಳದಲ್ಲಿ ಕೊನೆಗೂ ಕೂಡ ಎಲ್ಲದಕ್ಕೂ ತಿಲಾಂಜಲಿಯನ್ನ ಹಾಡೋದಕ್ಕೆ ಸಿದ್ಧರಾಗಿದ್ದಾರೆ.
ಹ್ಮ್
ನೋಡಿ, ರಾಜ್ಯದಾದ್ಯಂತ ಸಂಚಲನ ಸೃಷ್ಟಿ ಮಾಡಿದಂತಹ ಧರ್ಮಸ್ಥಳ ಪ್ರಕರಣದ ರಹಸ್ಯ ಬಯಲಾಗುವಂತಹ ದಿನಗಳು ಇನ್ನೇನು ಹತ್ರನೇ ಬಂದಿದೆ ಅಂತಾನೆ ಹೇಳ್ಬೋದು.
ಹೌದು.
ಯಾಕಂತಂದ್ರೆ ವರ್ಷಾನುಗಟ್ಲೆ ವರ್ಷಾನುಗಟ್ಲೆ ಕಾದಿದ್ದೀವಿ.
ಯಾಕಂದ್ರೆ ಹಾ ಹಾ ಹೌದು ಹೌದು ಹೌದು.
2013ರಿಂದಲೂ ಕೂಡ 2025ರ ಅಂತ್ಯದ ಒಳಗೂ ಕೂಡ ಧರ್ಮಸ್ಥಳದಲ್ಲಿ ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ, ಅದಾಗಿದೆ, ಇದಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಗಿದ್ರು ಆಗಿರಬಹುದು, ಆಗದೇನು ಇರಬಹುದು. We are not judges, ಆಯ್ತಾ?
S. ಹ್ಮ್ ಹ್ಮ್ ಹ್ಮ್
ಬಟ್ ಇಲ್ಲಿ ಏನಂತಂದ್ರೆ ಆಗಿದೆ ಅನ್ನೋದಕ್ಕೂ ಕೂಡ ಒಂದಷ್ಟು ಸಾಕ್ಷಿಗಳು ಕೂಡ ಸಿಕ್ಕಿದೆ.
ಹ್ಮ್ ಹೌದು.
ಅಷ್ಟೇ ಅಲ್ಲದೆ ಆಗಿಲ್ಲ ಅನ್ನೋದಕ್ಕೂ ಕೂಡ ಒಂದಷ್ಟು ಪುರಾವೆಗಳು ಕೂಡ ಸಿಕ್ಕಿದೆ.
ಹ್ಮ್ ಯಾಕಂತಂದ್ರೆ ಚಂದ್ರಕಲಾ, ನಾವು ನೋಡಿದಾಗೆ ಚಿನ್ನಯ್ಯ ಗುಡ್ಡಗಾಡು ಪ್ರದೇಶಗಳನ್ನೆಲ್ಲ ಹತ್ತಿಸ್ಬಿಟ್ಟ SIT ಅಧಿಕಾರಿಗಳನ್ನ.
ಬಟ್ SIT ಅಧಿಕಾರಿಗಳು ಎಲ್ಲವನ್ನು ಕೂಡ ಹೌದು ಹೌದು
ಏನೇನೋ ಪ್ಲೇಸ್ಗಳನ್ನ ತೋರ್ಸೋದು, ಇಲ್ಲದೆ ಇರೋ ಅದು ಮ್ಯಾಚ್ ಆಗದೆ ಇರುವಂತಹ ಪ್ಲೇಸ್ ತೋರ್ಸೋದು, ಅಗ್ಸೋದು, ಈ ರೀತಿಯಾಗಿ ಎಲ್ಲ ಫುಲ್ಲು ದುಂದು ವೆಚ್ಚ ಮಾಡಿಸ್ಬಿಟ್ಟ SIT ಅಧಿಕಾರಿಗಳನ್ನ.
ನಿಜ. ಹೌದು
ಸೊ ನಿಜಕ್ಕೂ ಈ ಒಂದು ಪ್ರಕರಣ ಎಲ್ಲೋಗಿ ನಿಲ್ಲುತ್ತೋ ದೇವ್ರಿಗೆ ಗೊತ್ತು. ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಿದ್ದಾರೆ.
ಹೌದು.
ಮೊನ್ನೆ ಅಷ್ಟೇ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಗಿರೀಶ್ ಮಠಣ್ಣನವರು, SIT ಅಧಿಕಾರಿಗಳು ಸರಿಯಾಗಿ ತನಿಖೆ ನಡೆಸ್ತಾ ಇಲ್ಲ ಅಂತ ಹೇಳಿ.
ತನಿಖೆ ಮಾಡಿ. ಆದ್ರೆ ಅದೇನೋ ಕುಣಿಲಾರ್ದವ್ರ ನೆಲ ಡೊಂಕು ಅಂದಂಗೆ.
ತನಿಖೆಯನ್ನ ನಡೆಸಬೇಕು. ಹೌದು ಹೌದು ಹೌದು
ಯಾಕಂತಂದ್ರೆ SIT ಅಧಿಕಾರಿಗಳ ಮೇಲೆ ಇಡೀ ರಾಜ್ಯದ ಜನತೆ ಬಹಳ ಭರವಸೆಯನ್ನ ಇಟ್ಟಿದೆ. ಮುಖ್ಯವಾಗಿ ರಾಜ್ಯ ಸರ್ಕಾರ ಅಂತಂದು ಫ್ರೀ ಹ್ಯಾಂಡ್ ಬಿಟ್ಬಿಟ್ಟಿದ್ದಾರೆ.
ಹೌದು.
ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು ಬಹಳ ಅಚ್ಚುಕಟ್ಟಾಗಿ ಕೆಲಸವನ್ನ ಮಾಡ್ತಿದ್ದಾರೆ. ಹಗಲು ರಾತ್ರಿ ಎನ್ನದೆ, ಮಳೆ ಗಾಳಿ ಎನ್ನದೆ, ಆ ಸಂದರ್ಭದಲ್ಲಿ ಏನು ಮಣ್ಣನ್ನ ಅಗಿಯುವಂತಹ ಸಂದರ್ಭದಲ್ಲಿ ಮಳೆ ಬಂದ್ರೂ ಕೂಡ
ಹ್ಮ್ ಹ್ಮ್ ಅವಾಗ ಮಳೆ ಬರ್ತಾ ಇತ್ತು, ಕೊಡೆ ಹಿಡ್ಕೊಂಡು ಪಾಪ ಆ ಸಿಬ್ಬಂದಿಗಳನ್ನ ಕರ್ಕೊಂಡು ಹೋಗಿದ್ರು, ಅವ್ರಿಗೂ ಎಷ್ಟು ತೊಂದರೆ ಆದ್ರೂ ಕೂಡ ಅವರು ಕಾರ್ಯವನ್ನು ಹ್ಮ್ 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 ಹೌದು
ಹೌದು ತಲೆ ಕೆಡಿಸ್ಕೊಳ್ಳಿಲ್ಲ. ನಮ್ ಕೆಲಸ ನಾವು ನಿಯತ್ತಾಗಿ ನಿಜಾಯಿತಿಯಲ್ಲಿ ಮಾಡ್ಬೇಕಾಗುತ್ತೆ. ನೋಡಿ, ಮುಖ್ಯವಾಗಿ 17ನೇ ಸ್ಪಾಟ್, 13ನೇ ಸ್ಪಾಟ್.
ಹೌದು.
13ನೇ ಸ್ಪಾಟ್ ನಲ್ಲಿ ಚಿನ್ನಯ್ಯ ಏನು ಹೇಳ್ತಾನೆ, 8 ಶವಗಳನ್ನ ನಾನು ಹೂತಿದ್ದೀನಿ, 8 ಅಸ್ಥಿ ಪಂಜರಗಳು ಸಿಕ್ಕೇ ಸಿಗುತ್ತೆ ಅನ್ನುವಂತ ಒಂದು ಕಾನ್ಫಿಡೆಂಟ್ ಹೇಳಿಕೆಯನ್ನ ಕೊಟ್ರು.
ಎಸ್ ಎಸ್ ಹ್ಮ್ ಎಸ್, ಆವಾಗ ಅಲ್ಲಿ ಟ್ರಾನ್ಸ್ಫಾರ್ಮರ್ ಇತ್ತು, ಹಾಗೆ ಆ ಡ್ಯಾಮ್ಗೂ ತೊಂದರೆ ಆಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಒಂದು ಲೆಟರ್ ಬರೀತಾರೆ, ಈ ರೀತಿಯಾಗಿ ನಾವು ಉತ್ಖನನ ಕಾರ್ಯ ಮಾಡ್ತೀವಿ.
ಹೌದು.
ಆದ್ರೆ ಆತ ಏನ್ ಹೇಳಿಕೆಗಳನ್ನ ಕೊಟ್ಟಿದ್ದ, ನಾನು 8 ಶವಗಳನ್ನ 9 ಶವಗಳನ್ನ ಹೂತಾಕಿದ್ದೀನಿ ಅಂತಂದ್ರೆ, ಆಗ ಪಾಪ ಅಲ್ಲಿ ಅಧಿಕಾರಿಗಳು ಕೂಡ ಅವರು ಇದು ಕೊಟ್ರು, ಓಕೆ ನೀವು ಅಗಿಬಹುದು ಅಂತ ಹೇಳಿ ಗ್ರೀನ್ ಸಿಗ್ನಲ್ ಕೊಟ್ರು.
ಊತಿದ್ದೀನಿ. ಹೌದು.
ಇವ್ರು ಅಗ್ಯಕ್ ಸ್ಟಾರ್ಟ್ ಮಾಡಿದ್ರು. ಆದ್ರೆ ಬರೀ ಅಲ್ಲಿ ಕಸ ಬಂತು ಬಿಟ್ರೆ ಒಂದೇ ಒಂದು ಮೂಳೆ ಕೂಡ ಸಿಗ್ಲಿಲ್ಲ.
ಮೂಳೆ ಕೂಡ ಸಿಗ್ಲಿಲ್ಲ. ಅದೇ ಹೇಳಿದ್ದು ಆಕ್ಚುಲಿ SIT ಅಧಿಕಾರಿಗಳು ಪಾಪ ಅವತ್ತು GPR ಕೂಡ ತರಿಸ್ಬಿಟ್ರು.
ಹ್ಮ್
ಯಾಕಂದ್ರೆ ಅಗಿಯೋದಕ್ಕೆ ಕಷ್ಟ ಆಗ್ಬಿಡುತ್ತೆ
ಹೌದು ಹೌದು. ಅದಕ್ಕೆ ಒಂದು ದಿನಕ್ಕೆ 1 ಲಕ್ಷ ಬಾಡಿಗೆ ಅಂತೆ.
ಅಲ್ವಾ.
ಹ್ಮ್
ಅವತ್ತೇನು ಎಲ್ರು ಕೂಡ ತುಂಬಾ ಕಾನ್ಫಿಡೆಂಟ್ ಆಗಿ, ಇಷ್ಟು ಕಾನ್ಫಿಡೆಂಟ್ ಅಲ್ಲಿ ಹೇಳ್ತಾ ಇದ್ದಾನೆ ಅಂತಂದ್ರೆ 8 ಶವಗಳು ಅಥವಾ 8 ಅಸ್ಥಿ ಪಂಜರಗಳು ಪತ್ತೆ ಆಗುತ್ತೆ ಅಂತಂದ್ರೆ ಮೇ ಬಿ ನಮ್ಗೆ ಅಗಿಯೋದಕ್ಕೆ ಕಷ್ಟ ಆಗುತ್ತೆ, GPR ಇದ್ಬಿಟ್ರೆ ಆರಾಮಾಗಿ ಈಸಿಯಾಗಿ ಕಂಡಿಡಬಹುದು ಅಂತ ಸರ್ಕಾರ ಕೂಡ ಅದಕ್ಕೆ ಅನುವನ್ನ ಮಾಡ್ಕೊಳ್ತು.
ಹೌದು ಹೌದು.
SIT ಅಧಿಕಾರಿಗಳು ಕೂಡ ಅದನ್ನ ತರಿಸ್ಕೊಂಡು ಮುಂಜಾನೆನೆ GPS ಇಂದ ಏನು GPR ಇಂದ ಕೆಲಸವನ್ನು ಕೂಡ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹೌದು ಹೌದು ಹೌದು.
ಅಗದ್ರು ಅಗದ್ರು ರಾತ್ರಿ 7 ಗಂಟೆ ಆದ್ರೂ ಕೂಡ ಯಾವುದೇ ರೀತಿಯಾದಂತ ಒಂದು ಅಸ್ಥಿ ಪಂಜರ ಇರ್ಲಿ, ಒಂದು ಮೂಳೆ ಕೂಡ ಸಿಗ್ಲಿಲ್ಲ.
ಆಮೇಲೆ ಹ್ಮ್
ಹಂಗ್ ಸಿಗ್ಲಿಲ್ಲ ಅಂತಂದಾಗ ಎಷ್ಟು ಬೇಜಾರಾಗುತ್ತೆ ಒಬ್ಬ ವ್ಯಕ್ತಿ ಮೇಲೆ, ಎಷ್ಟು ನಂಬಿಕೆ.
ಎಸ್ ಎಸ್ ಹೌದೌದು. ಆಮೇಲೆ ಹೇಳ್ತಾ ಇದ್ರು, ಈ GPR ತಗೊಂಡ್ ಬಂದ್ರೆ ಈ ಕೆಳಗಡಿನ ಮಣ್ಣಿನ ಪದರ ಏನಿರುತ್ತೆ ಅದು ತೇವಾಂಶಗೊಂಡಾಗ ಅದು ಅಷ್ಟು ಬೇಗ ಡಿಟೆಕ್ಟ್ ಮಾಡಲ್ಲ ಅಂತ ಹೇಳಿ.
ಹೌದು ಹೌದು
ಸೊ ಹಾಗಾಗಿ ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂತ ಈ ರೀತಿಯಾಗಿ ಬರೀ ಕತೆ ಕಟ್ತಾ ಇದ್ರು.
ಹೌದು ಹೌದು.
ಬಟ್ ಅದು ನಿಜಕ್ಕೂ ಅಲ್ಲಿ ಯಾವುದೇ ಒಂದೇ ಒಂದು ಮೂಳೆಗಳು ಕೂಡ ಪತ್ತೆ ಆಗಕ್ಕೆ ಸಾಧ್ಯವಾಗ್ಲಿಲ್ಲ. ಇಷ್ಟು ದಿನ ಏನು ತನಿಖೆಯನ್ನ ನಡೆಸಿದ್ರು ಅವೆಲ್ಲವನ್ನ ಕೂಡ ಈಗಾಗಲೇ ಆ ವರದಿ ಏನಿದೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ, ಅದನ್ನು ಹೋಗಿ ಸಬ್ಮಿಟ್ ಮಾಡ್ತಾರೆ.
ಹೌದು
ಆಗ ಏನಾಗುತ್ತೆ, ಈಗ ಕುಲಂಕುಷವಾಗಿ ತನಿಖೆ ನಡೆಸಿದ್ದಾರೆ SIT ಅಧಿಕಾರಿಗಳು.
ಹೌದು. ಹಾಗಾಗಿನೇ ಈಗ ನೋಡಿ, ಹೌದು, ಹಾಗಾಗಿನೇ ನೋಡಿ SIT ವರದಿ ಸಲ್ಲಿಕೆಗೆ ಈಗಾಗಲೇ ಒಂದು ಕಡೆ ಡೆಡ್ಲೈನ್ ಕೂಡ ಕೊಟ್ಬಿಟ್ಟಿದೆ ಎನ್ನಲಾಗ್ತಾ ಇದೆ.
ಹ್ಮ್ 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 ಹ್ಮ್
ಈ ತಿಂಗಳಲ್ಲೇ ಪ್ರಕ್ರಿಯೆ ಕೂಡ ಮುಗಿಸೋದಕ್ಕೆ ಸರ್ಕಾರದಿಂದಲೂ ಕೂಡ ಖಡಕ್ ಸೂಚನೆಯನ್ನ ರವಾನೆ ಮಾಡಲಾಗ್ತಿದೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಡೆಡ್ಲೈನ್ ಅನ್ನ ಕೊಟ್ಟಿರುವಂತಹ ಸರ್ಕಾರಕ್ಕೆ ಜನರು ಜೈಕಾರವನ್ನ ಹಾಕ್ತಿದ್ದಾರೆ. ಯಾಕಂದ್ರೆ ನೋಡಿ, ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಡಲಾಗಿದೆ ಅನ್ನುವಂತಹ ಗಂಭೀರ ಆರೋಪದ ಸಂಬಂಧ SIT ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಅಂಡ್ ಟೀಮ್ ತನಿಖೆಯನ್ನ ನಡೆಸ್ತಾ ಇದೆ.
ಹೌದು. ಪ್ರಣಬ್ ಮೊಹಂತಿ.
ಕೇಸ್ಗೆ ಸಂಬಂಧಪಟ್ಟಂತಹ ಹಲವು ಆಯಾಮಗಳಲ್ಲಿ ವಿಚಾರಣೆಯನ್ನು ನಡೆಸಿರುವಂತಹ SIT ಅಧಿಕಾರಿಗಳು ಒಂದು ಕಡೆ ರಿಪೋರ್ಟ್ ಅನ್ನ ಸಲ್ಲಿಸೋದಕ್ಕೆ ಭರದ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ನೋಡಿ, ಈ ತಿಂಗಳಲ್ಲೇ ಪ್ರಕ್ರಿಯೆ ಕಂಪ್ಲೀಟ್ ಆಗುತ್ತಂತೆ.
ಹೌದು, ಕಂಪ್ಲೀಟ್ ಆಗುತ್ತೆ. ಅದನ್ನ ನೆಕ್ಸ್ಟ್ ಸರ್ಕಾರ ಏನು ಮುಂದಿನ ವಾರವೇ ಏನಾದ್ರೂ ಇದು ಬಯಲಾಗುತ್ತಾ ರಹಸ್ಯ, ಯಾರ್ಯಾರು ಈ ರೀತಿಯಾದಂತಹ ಷಡ್ಯಂತ್ರವನ್ನ ರೂಪಿಸಿದ್ದಾರೆ, ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡುವಂತಹ ಕೆಲಸಕ್ಕೆ ಮುಂದಾಗಿದ್ರು ಅವರೆಲ್ಲರೂ ಕೂಡ ಗೊತ್ತಾಗಬೇಕಾಗಿದೆ.
ಹೌದು.
ಮೊನ್ನೆ ಮೊನ್ನೆ ಅಷ್ಟೇ ಗಿರೀಶ್ ಮಠಣ್ಣನವ್ರು ಹೇಳಬೇಕಾದಂತಹ ಸಂದರ್ಭದಲ್ಲಿ ಆರೋಪಿಗಳು ಯಾರಿದ್ದಾರೆ ಅವರನ್ನ ಫಸ್ಟ್ ಪತ್ತೆ ಹಚ್ಚುವಂತಹ ಕೆಲಸ ಆಗ್ಬೇಕು, ಯಾರು ಈ ರೀತಿಯಾದಂತಹ ಕುತಂತ್ರವನ್ನ ನಡೆಸಿದ್ದಾರೆ. ಯಾಕಂತಂದ್ರೆ ಈಗ ಚಿನ್ನಯ್ಯನನ್ನ ವಿಚಾರಣೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಬರೀ ಆತ ಗೊಂದಲದ ಹೇಳಿಕೆಗಳನ್ನ ಕೊಡ್ತಿದ್ದಾನೆ ಹೊರತು ಅವ್ರಿಗೆ ಕನ್ಫ್ಯೂಸ್ ಮಾಡಾಕ್ತಾ ಇದ್ದಾನೆ, ಅಲ್ಲಿ ಇಲ್ಲಿ ಅಂತ ಹೇಳಿ ಬರೀ ಕತೆ ಕಟ್ಟುವಂತಹ ಕೆಲಸ ಆಗ್ತಾ ಇದೆ.
ಹೌದು, ನಿಜ.
ಸೊ ಮುಂದಿನ ವಾರ ಏನಾಗುತ್ತೆ, ಇಷ್ಟು ದಿನ ಏನೇನೋ ತನಿಖೆಯನ್ನ ನಡೆಸಿದ್ರು ಅವೆಲ್ಲವೂ ಕೂಡ ಸಬ್ಮಿಟ್ ಮಾಡುವಂತಹ ಕಾರ್ಯಕ್ಕೂ ಕೂಡ SIT ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಸೊ
ಹೌದು, ಹಾಗೆ ಆಗೋಗ್ಬಿಟ್ಟಿದೆ ಈ ವಿಷಯ. ಆಕ್ಚುಲಿ ಹೇಳ್ಬೇಕಂತಂದ್ರೆ Dharmasthala case ಇಲ್ಲಿಗೆ ನಿಲ್ಲೋ ಹಾಗೆ ಕಾಣಿಸ್ತಾ ಇಲ್ಲ ಸದ್ಯಕ್ಕಂತೂ.
ಹೌದು.
ಈಗ ಫೈನಲಿ SIT ಅಧಿಕಾರಿಗಳು ಒಂದು ಮಹತ್ವದ ಹೆಜ್ಜೆಯನ್ನ ಇಡೋದಕ್ಕೆ ಮುಂದಾಗ್ತಾ ಇರುವಂತದ್ದು.
ಹ್ಮ್ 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 ಹ್ಮ್
ಯಾಕಂದ್ರೆ ನೋಡಿ, ಗಮನಿಸ್ತಾ ಇದೀವಿ ನಾವು ಧರ್ಮಸ್ಥಳ ಗ್ರಾಮದಲ್ಲಿ ಏನು ನೂರಾರು ಹೆಣಗಳನ್ನ, ಒಂದಲ್ಲ ಎರಡಲ್ಲ ನೂರಾರು ಹೆಣಗಳನ್ನ ಹೂತ್ ಹಾಕಿದ್ದೀನಿ ಅಂತ ವ್ಯಕ್ತಿಯೊಬ್ರು ಬರ್ತಾರೆ, ದೂರನ್ನ ಕೊಡ್ತಾರೆ.
ಹೌದು ಹೌದು. ಅದು 183 ಸ್ಟೇಟ್ಮೆಂಟ್ ಕೊಡ್ತಾನೆ.
ಹೌದು, ದೂರಿನ ಆಧಾರದಲ್ಲಿ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಜುಲೈ 4ರಂದು ನೀವು ಹೇಳ್ದಾಗೆ ಪ್ರಕರಣ ಕೂಡ ದಾಖಲಾಗುತ್ತೆ.
ಹೌದು.
ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಒಂದು ರೀತಿಯಾಗಿ ತಳಮಳ ಸ್ಟಾರ್ಟ್ ಆಗಿದೆ. Dharmasthala case ಭಾರಿ ದೊಡ್ಡ ಮಟ್ಟದಲ್ಲಿ.
ಎಲ್ಲೋ ಇರೋ ಚಿನ್ನಯ್ಯನನ್ನ ಕರ್ಕೊಂಡು ಬಂದು ಇಲ್ಲಿ ಆಶ್ರಯ ಕೊಟ್ಟು ನಿನಗೆ ಅಲ್ಲಿ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ಕೊಂಡು ಬರೀ 5-10 ಸಾವಿರ ಸಿಗುತ್ತೆ, ಅದಕ್ಕೆ ಅದೇನಾಗುತ್ತೆ, ಸೊ ಇಲ್ಲಿ ಬಂದ್ಬಿಡು ನಿನಗೆ ಚೆನ್ನಾಗಿ ದುಡ್ಡು ಕೊಡ್ತೀವಿ, ಈ ರೀತಿಯಾಗಿ ಮಾಡ್ಬಿಡು ಅಂತ ಹೇಳಿ ಮುಂದೆ ತಳ್ಳಿ ಚಿನ್ನಯ್ಯನನ್ನ ಬಲಿಕಾ ಬಕ್ರ ಮಾಡ್ಬಿಟ್ರು.
ಹೌದು, 8,000 ಸಂಬಳ. ಹೌದು, ಪಾಪಿ. ಹೌದು, ನಿಜ, ಹಂಗೆ ಅನಿಸ್ತಾ ಇದೆ.
ಸೊ ಆದ್ರೆ ಚಿನ್ನಯ್ಯನು ಒಪ್ಕೊಂಡ್ಬಿಟ್ರೆ ಇದೆಲ್ಲ ಆಗತ್ತಾ?
ಇಲ್ಲ, ಇನ್ನೊಂದು ನಾವು ಗಮನಿಸಿದ್ವಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮುಂದೆ ಎಂತೆಂತ ಹೇಳಿಕೆಗಳನ್ನ ಕೊಟ್ರು.
ಹೌದು.
ಬರೋಬ್ಬರಿ 25ಕ್ಕೂ ಹೆಚ್ಚು
ಹಾ, 20, ಹೌದು ಹೌದು ಹೌದು, ಎಸ್ ಎಸ್.
ವಿಡಿಯೋಗಳನ್ನ ಏನು ಶಾರ್ಟ್ ಶಾರ್ಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ರು.
ಹ್ಮ್
ಆ ಹೇಳಿಕೆಗಳನ್ನ ಗಮನಿಸ್ತಾ ಇದ್ರೆ ನಿಜಕ್ಕೂ ಕೂಡ ಚಿನ್ನಯ್ಯ ಇಷ್ಟೊಂದೆಲ್ಲ ವಿಷಯಗಳನ್ನ ತಿಳ್ಕೊಂಡಿದ್ರು ಯಾಕೆ?
ಹ್ಮ್ ಎಸ್ ಚಂದ್ರಕಲಾ, ನೀವು ಹೇಳ್ದಾಗೆ ಈ ವಿಡಿಯೋಸ್ಗಳನ್ನ ಈ ರೀತಿಯಾದಂತಹ ಸಂಚಲನ ರೂಪಿಸೋದಕ್ಕೂ ಮುಂಚೆ ಆ ವಿಡಿಯೋಸ್ಗಳನ್ನೆಲ್ಲ ಮಾಡಿಟ್ಕೊಂಡ್ಬಿಟ್ಟಿದ್ರು. ಯಾಕಂತಂದ್ರೆ ಅದು ನಮ್ಮ ಮೇಲೆ ಬರಬಾರ್ದು, ಒಂದ್ ವೇಳೆ ನಮ್ಮ ಮೇಲೆ ಬಂದ್ಬಿಟ್ರೆ ನಾವು ಸಿಕ್ಕಾಕೊಂಡ್ಬಿಡ್ತೀವಿ, ನೋಡಿ ಇಲ್ಲಿ ಚಿನ್ನಯ್ಯನದೇ ತಪ್ಪು, ಚಿನ್ನಯ್ಯನೇ ಈ ರೀತಿಯಾದಂತಹ ಸಂಚಲನ ರೂಪಿಸಿದ, ಅವನೇ ತಪ್ಪು ಮಾಡ್ಬಿಟ್ಟಿದ್ದಾನೆ, ಅವನೇ ತಪ್ಪಿತಸ್ಥ ಈ ಒಂದು ಪ್ರಕರಣದಲ್ಲಿ, ಈ ರೀತಿಯಾಗಿ ಮಾಡೋದಕ್ಕೆ ಮುಂಚೆನೆ ಅವರು ಎಷ್ಟು ಪ್ರೀ ಪ್ಲಾನ್ ಮಾಡ್ಕೊಂಡಿದ್ದಂತಂದ್ರೆ.
ಹೌದು ಹೌದು, ಬಿಂಬಿಸ್ಬೇಕಲ್ವಾ? ಹೌದು, ಆಗ್ಲೇ ಗೊತ್ತಾಗಿದೆ ಆಕ್ಚುಲಿ.
ಹಾ
ಅವರೆಲ್ಲ ನೋಡಿ ಒಂದ್ ಕಡೆ ಕಾನೂನಿನ ಚೌಕಟ್ಟಿನಲ್ಲಿ ಅಂದ್ರೆ ಈಗ ಕಾನೂನನ್ನ ಎದುರಾಕೊಂಡ್ರೆ ಹೆಂಗೆ, ಪೊಲೀಸರನ್ನ ಎದುರಾಕೊಂಡ್ರೆ ಹೆಂಗೆ, ನಾವು ಯಾವ ರೀತಿ ನುಸುಳಿ ಹೋಗಬಹುದು ಅನ್ನೋದು ಮುಖ್ಯವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಗೊತ್ತಿದೆ ಅಲ್ವಾ?
ಹೌದು. ಹ್ಮ್ ಹ್ಮ್ ಹೌದು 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 ಹೌದು.
ಅವ್ರ ಮೇಲೆ ಈ ಹಿಂದೆನೆ ರೌಡಿ ಶೀಟರ್ ಇದೆ.
ಹ್ಮ್
ಸೊ ಅಂತಹ ಒಂದು ಕಡೆ ಪ್ರೀ ಪ್ಲಾನ್ಡ್ ಆಗಿ ಏನ್ ಮಾಡಿದ್ರೆ ಉತ್ತಮ?
ಹ್ಮ್ ಎಸ್.
ಯಾಕಂತಂದ್ರೆ ನಾವು ಧರ್ಮಸ್ಥಳ ಅಷ್ಟೇ ಅಲ್ಲದೆ ಅಲ್ಲಿರುವಂತಹ ದೊಡ್ಡ ಯಜಮಾನ್ರು ಚಿಕ್ಕ ಯಜಮಾನ್ರು ಅಂತ ಏನೇನೋ ಕರೀತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರನ್ನ ಎದುರಾಕೊಂಡ್ರೆ ಹೆಂಗೆ, ನಮ್ಮ ಮೇಲೆ ಯಾವುದೇ ರೀತಿಯಾದಂತಹ ಆರೋಪ ಬರಬಾರ್ದು ಅಂತಂದ್ರೆ ನಾವು ಎಲ್ಲದಕ್ಕೂ ಕೂಡ ಸಿದ್ಧರಾಗಿರ್ಬೇಕು.
ಹ್ಮ್ ಹೌದು. ಎಸ್.
ಅಂತಂದ್ರೆ ವಿತ್ ಪ್ರೂಫ್ ಇರ್ಲೇಬೇಕಾಗುತ್ತೆ.
ಹಾ, ಹೌದು ಹೌದು.
ಸೊ ಸುಮ್ನೆ ಈಗ ಬಾಯಿ ಹೇಳಿಕೆಗಳನ್ನ ಯಾರು ನಂಬ್ತಾರೆ ಅಥವಾ ಆಡಿಯೋಗಳನ್ನ ಯಾರು ಕೇಳ್ತಾರೆ?
ಹ್ಮ್
ಅದಕ್ಕೆ
ಅದ್ರಲ್ಲಿ ಬೇರೆ ಚಿನ್ನಯ್ಯ ಎಷ್ಟು ಖುಷಿ ಖುಷಿಯಾಗಿ ಮಾತನಾಡಿದ್ದಾನೆ, ಆ ಜೊತೆಗೆ ಅವ್ರ ವೈಫ್ ಕೂಡ ಇದ್ದಾರೆ ಪಕ್ಕದಲ್ಲಿ.
ಪಾಪ. ಹೌದು ಹೌದು.
ಹಾಗೆ ನೋಡಿ ಚಂದ್ರಕಲಾ, ನಾವು ಗಮನಿಸಿದಾಗೆ ಈ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಯಾವಾಗ ಗಡಿಪಾರು ಆಗ್ಬೇಕು ಅನ್ನುವಂಥ ಆದೇಶವನ್ನ ಹೊರಡಿಸಲಾಯ್ತಲ್ವಾ, ಆ ಸಂದರ್ಭದಲ್ಲಿ ಆ ವಿಡಿಯೋಸ್ಗಳನ್ನ ಒಂದೊಂದಾಗಿ ಬಿಡೋದಕ್ಕೆ ಅವರು
ರಿಲೀಸ್ ಮಾಡಿ ಮುಂದಾಗ್ತಾರೆ.
ಬಿಡೋದಕ್ಕೆ ಕೂಡ ಮುಂದಾದ್ರು.
ಹೌದು.
ಆಮೇಲೆ ಏನಾಯ್ತಪ್ಪ ಅಂತಂದ್ರೆ ಇಲ್ಲಿ ಚಿನ್ನಯ್ಯನದೇ ತಪ್ಪು, ಇಲ್ಲ ಚಿನ್ನಯ್ಯನೇ ಈ ರೀತಿಯಾಗಿ ಮಾಡಿದಾನೆ, ಅವ್ರ ಮನೆಗೆ ಹೋಗಿದ್ದಾನೆ ನೋಡಿ, ಅದರಲ್ಲಿ ದುಡ್ಡು ಕೊಡ್ತೀವಿ, ನಾವು ದುಡ್ಡು ತಗೊಂಡಿಲ್ಲ ಅಂತ ಹೇಳಿ ಅವ್ರ ವೈಫ್ ಹೇಳಿದ್ರು.
ಹ್ಮ್ ಹ್ಮ್
ಆದ್ರೆ ಇವ್ರು ಹೇಳ್ತಾ ಇರೋದೇನಪ್ಪಾ ಅಂತಂದ್ರೆ ನಾವು ಆಗಾಗ ಲೈಕ್ ಚಿನ್ನಯ್ಯ ಹೇಳೋ ಪ್ರಕಾರ ನಂಗೆ ದುಡ್ಡು ಕೊಡ್ತಾ ಇದ್ರು ಅಂತ ಹೇಳಿ.
ಹ್ಮ್ ಹೌದು. ಈಗ ಒಂದ್ ಕಡೆ ನೋಡಿ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರದ್ದು ಒಂದ್ ಕಡೆ ಸೈಡ್ ಇಟ್ಬಿಡೋಣ. ಗಿರೀಶ್ ಮಟ್ಟಣ್ಣನವರ ಧರ್ಮ ಪತ್ನಿ ಅವರ ಅಕೌಂಟ್ ಇಂದ 3 ಲಕ್ಷಕ್ಕೂ ಅಧಿಕ ಹಣ ರವಾನೆ ಆಗಿದೆ. ಅಷ್ಟೇ ಅಲ್ಲದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ PA Ganesh ಅವರು ಏನೋ ಇದಾರಲ್ಲ, ಅವರ ಅಕೌಂಟ್ ಇಂದಲೂ ಕೂಡ ಲಕ್ಷಾಂತರ ರೂಪಾಯಿ ಹಣ ರವಾನೆ ಆಗಿದೆ.
ಹ್ಮ್ ಹೌದು. ಹ್ಮ್
ಯಾಕೆ ಅಂತ ಕೇಳಿದ್ರೆ ಏನೇನೋ ವೈಯಕ್ತಿಕ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ವೈಯಕ್ತಿಕ ರೀಸನ್ಸ್ ಗಳನ್ನ ಕೊಡ್ತಾ ಇದ್ದಾರೆ. ಬಟ್ SIT ಅಧಿಕಾರಿಗಳು ಎಲ್ಲವನ್ನು ಕೂಡ ಕೂಲಂಕುಷವಾಗಿ ತನಿಖೆ ಮಾಡಿ ಒಂದು ಹಂತಕ್ಕೆ ಬಂದಿದ್ದಾರೆ.
ಹೌದು. ಹ್ಮ್ ಹ್ಮ್
ನೋಡಿ, ಈಗಾಗಲೇ ಹೇಳ್ದಾಗೆ ಅವತ್ತಿಂದ ಇವತ್ತಿನವರೆಗೂ ಕೂಡ Dharmasthala case ಭಾರಿ ಸದ್ದನ್ನ ಉಂಟು ಮಾಡ್ತಾ ಇದೆ.
ಹ್ಮ್
ಇದರ ನಡುವೆ ದೂರುದಾರರು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಹಾಜರಾಗಿ ನ್ಯಾಯಾಧೀಶರ ಎದುರು ವಿವರವಾದಂತಹ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಅಸ್ಥಿ ಪಂಜರದ ಸಮೇತವಾಗಿ ದೂರನ್ನ ಕೊಟ್ಟಿದ್ರು. ಎಸ್, ದೂರುದಾರ ತಾನೇ ಹೂತಿಟ್ಟದಂತಹ ತಲೆಬುರುಡೆ ಅಂತ ಹೇಳಿ ಅಸ್ಥಿ ಪಂಜರದ ಸಮೇತ ದೂರನ್ನ ಕೊಟ್ಟಿರ್ತಾನೆ. ಈ ಬಗ್ಗೆ ಪರ ವಿರೋಧದ ಚರ್ಚೆ ಕೂಡ ಜೋರಾಗಿ ನಡೀತಾ ಇರುತ್ತೆ. ಆ ನಂತರ ಸರ್ಕಾರ ಪ್ರಕರಣದ ತನಿಖೆಯನ್ನ SIT ಹೆಗಲಿಗೆ ನೀಡಿದೆ.
ಹೌದು. ಯಾಕಂದ್ರೆ ಒತ್ತಾಯಿಸ್ಬಿಟ್ಟಿದ್ರು.
ಅನಾಮಿಕನ ಹೇಳಿಕೆ ಮೇಲೆ
ಯಾಕಂದ್ರೆ ಈ ಪ್ರಕರಣ ತನಿಖೆ ಆಗ್ಲೇಬೇಕು, ಇದಕ್ಕೆ ಬೇಕಾದಂತಹ SIT ರಚನೆ ಮಾಡಬೇಕು. ಅದಾದ ಬಳಿಕ ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಬೆಳವಣಿಗೆಗಳು ಕೂಡ ಆಯ್ತು.
ಹೌದು.
ನಾವು ನೋಡಿದ ಹಾಗೆ SIT ಅಧಿಕಾರಿಗಳಿಗೂ ನಿಜಕ್ಕಿದು ದೊಡ್ಡ ಸವಾಲೇ ಅಂತ ಹೇಳ್ಬೋದು. ಇನ್ನೂ ಕೂಡ ಸವಾಲೇ ಇದು.
ಹೌದು.
SIT ಅಧಿಕಾರಿಗಳು 2 ತಿಂಗಳಿಂದ ತನಿಖೆಯನ್ನ ನಡೆಸ್ತಾ ಇದ್ದಾರೆ, ಇನ್ನೂವರೆಗೂ ಕೂಡ ಅವರಿಗೆ ಆರೋಪಿಗಳನ್ನ ಪತ್ತೆ ಹಚ್ಚುವುದಕ್ಕೆ ಆಗ್ತಾ ಇಲ್ಲ.
ಹ್ಮ್
ಸೊ ಇನ್ನು ಮುಂದೆ ಪತ್ತೆ ಹಚ್ಚುವಂತ ಕಾರ್ಯ ಆಗ್ಲೇಬೇಕು. ಯಾಕಂತಂದ್ರೆ ಯಾರು ತಪ್ಪಿತಸ್ಥರಿದ್ದಾರೆ, ಯಾರು ಈ ರೀತಿಯಾದಂತಹ ಷಡ್ಯಂತ್ರವನ್ನ ರೂಪಿಸಿದ್ದಾರೆ ಧರ್ಮಸ್ಥಳದ ವಿರುದ್ಧವಾಗಿ, ಆ ಗೊತ್ತಾಗ್ಬೇಕಾಗಿದೆ.
ಹ್ಮ್ ಹೌದು. ಹಾಗಾಗಿನೇ ನೋಡಿ ಈಗ 13ಕ್ಕೂ ಹೆಚ್ಚು ಪಾಯಿಂಟ್ಗಳಲ್ಲಿ ಏನು ಅಸ್ಥಿ ಪಂಜರದ ಅವಶೇಷಗಳಿಗೆ ಉತ್ಖನನ ಕಾರ್ಯ ಕೂಡ ನಡೆಸಿದ್ರು.
ಹ್ಮ್
ಸಿಕ್ಕ ಅವಶೇಷಗಳನ್ನ ಪೊಲೀಸರು ಅವರ ಸ್ವಾಧೀನಕ್ಕೆ ಪಡ್ಕೊಂಡ್ರು. ಅಷ್ಟೇ ಅಲ್ಲದೆ ದೂರುದಾರರ ಪರ ವಕೀಲರು ಹಾಗೆ ಪಂಚರ ಸಮ್ಮುಖದಲ್ಲೇ ಎಲ್ಲಾ ರೀತಿಯಾದಂತಹ ಎವಿಡೆನ್ಸ್ ಗಳನ್ನ ತಗೊಂಡು ಹೋದ್ರು.
ಹೌದು
ಅನೇಕರ ವಿಚಾರಣೆ ನಡೆಸಿ ಬಳಿಕ ದೂರುದಾರನನ್ನೇ ವಶಕ್ಕೆ ಪಡ್ಕೊಂಡ್ರು. ಇದೀಗ ದೂರುದಾರ ಚಿನ್ನಯ್ಯ ಶಿವಮೊಗ್ಗ ಜೈಲಿನಲ್ಲಿದ್ದಾನೆ. ದೂರುದಾರ ತೋರಿಸಿದ ಜಾಗದಲ್ಲಿ ಸರಿಯಾದಂತಹ ಅಸ್ಥಿ ಪಂಜರ ಸಿಗದ ಹಿನ್ನೆಲೆಯಲ್ಲಿ Dharmasthala case ಹಿಂದೆ ಏನು ಷಡ್ಯಂತ್ರ ಅಡಗಿದೆ ಅನ್ನುವಂತಹ ಆರೋಪಗಳು ಕೂಡ ಕೇಳಿ ಬಂದಿದೆ. ಈ ಎಲ್ಲಾ ಊಹಾಪೋಹಗಳಿಗೆ ತೆರೆಯನ್ನ ಎಳೆಯುವಂತಹ ಸಮಯ ಈಗ ಸದ್ಯಕ್ಕೆ ಬಂದಿರುವಂತದ್ದು.
ಹೌದು.
ಸೊ ಹಾಗಾಗಿ ಈಗ ಫೈನಲಿ ಅಲ್ಲಿರುವಂತಹ ಜನತೆ ಆಗಿರ್ಬೋದು, ಅಲ್ಲಿರುವಂತಹ ಭಕ್ತಾದಿಗಳಾಗಿರ್ಬೋದು, ರಾಜ್ಯದಲ್ಲಿ, ನಮ್ಮ ರಾಜ್ಯದಲ್ಲಿ ಮೂಲೆ ಮೂಲೆಗಳಿಂದಲೂ ಕೂಡ ಧರ್ಮಸ್ಥಳ ಕ್ಷೇತ್ರಕ್ಕೆ ಕೈ ಮುಗಿದು ಬರ್ತಾರೆ.
ಹ್ಮ್ ಎಸ್, ದೇಶ ವಿದೇಶಗಳಿಂದ ಬರ್ತಾರೆ ಧರ್ಮಸ್ಥಳ ಅಂತಂದ್ರೆ.
100% 100% ಈಗ ಎಲ್ರಿಗೂ ಕೂಡ ಒಂದು ರೀತಿಯಾದಂತಹ ಸಮಾಧಾನ ಬಂದಿದೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇಷ್ಟು ದಿನ ಊಹಾಪೋಹದ ಕಟ್ಟುಕತೆಗಳು ಕೂಡ ನಾವು ಕೇಳಿದ್ವಿ. ಬಟ್ ಆ ಕಟ್ಟು ಕತೆ ನಿಜಾನ ಸುಳ್ಳ ಅನ್ನೋದು ಈಗ SIT ಅಧಿಕಾರಿಗಳ ವರದಿಯ ನಂತರವೇ ಗೊತ್ತಾಗುತ್ತೆ.
ಹೌದು, ಸಾಬೀತ್ ಮಾಡಬೇಕಾಗಿದೆ.
ನೋಡೋಣ, ಅಲ್ಲಿವರೆಗೂ ಕಾದ್ ನೋಡ್ಲೇಬೇಕಾಗುತ್ತೆ. ಇಷ್ಟು ವರ್ಷಗಳ ಕಾಲ, ಇಷ್ಟು ದಿನಗಳ ಕಾಲ ಎಲ್ರೂ ಕೂಡ ಕಾತರದಿಂದ ಕಾದಿದ್ದೀವಿ.
ಎಸ್.
ಇನ್ ಮುಂದೆ ಏನಾಗುತ್ತೆ, ಧರ್ಮಸ್ಥಳದಲ್ಲಿ ಏನಾಗಿದೆ ಏನಾಗಿಲ್ಲ ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗುತ್ತೆ. ಇದು ಧರ್ಮಸ್ಥಳದ ವಿಷಯ ಅಂತಂದ್ರೆ.